ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಇನ್ನೇನು ಆಷಾಢ ಮುಗೀತು, ಶ್ರಾವಣ ಬಂತು, ಇನ್ನು ಮದುವೆಗಳು ಫಂಕ್ಷನ್ಸ್ಗಳು ಎಲ್ಲ ಶುರುವಾಯಿತು. ಹಾಗಾಗಿ ನಮ್ಮ ಯಜಮಾನ್ರು ಫ್ರೆಂಡ್ ಅವ್ರ ಬಾಮೈದಂದು ಮದುವೆ ರಿಸೆಪ್ಷನ್ ನಡೆದಿತ್ತು. ಹಾಂ, ನಿನ್ನೆ ದಿವಸವಾದ ಅಂದರೆ ಗುರುವಾರದ ದಿವಸ ನಾವು ಆ ರಿಸೆಪ್ಷನ್ಗೆ ಹೋಗಿದ್ವಿ. ಮನೆ ಹತ್ರನೇ ರಿಸೆಪ್ಷನ್ನು ಕಣ್ರಿ. ಹಾಗಾಗಿ ಹೋಗಿ ನೋಡಿ ಬಂದು ಹಬ್ಬದ ಬ್ಯುಸಿ ಆದರೂ ಸಹ ನಮ್ಮ ಯಜಮಾನ್ರು ಫ್ರೆಂಡ್ ಅಲ್ವಾ, ಅವ್ರ ರಿಲೇಷನ್ ಆಗಿರೋದ್ರಿಂದ ಆ ಮನೆ ಹತ್ತಿರ ಆಗಿರೋದ್ರಿಂದ ಒಂದು ಸರಿ ವಿಸಿಟ್ ಮಾಡಿದ್ವಿ ಮದುವೆಗೆ. ಬನ್ನಿ ನೀವು ನೋಡಿರಂತೆ. ನೋಡಿ, ನಮ್ಮನೆ ಹತ್ರ ಇರೋ ಚೌಟ್ರಿ ಮದುವೆ ಆಗಿರುತ್ತೆ ಕಣ್ರಿ. ಹುಡುಗ ಹೆಸರು ಮಂಜುನಾಥ್ ಭಾರದ್ವಾಜ್, ಹುಡುಗಿ ಹೆಸರು ವಿನುತಾ ಅಂತ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು. ಇವರು ಬೆಳಗ್ಗೆ ಮದುವೆ ಆಗಿತ್ತು, ಸಂಜೆ ರಿಸೆಪ್ಷನ್ ಇಟ್ಕೊಂಡಿದ್ರು. ಮೊದಲಿನ ಕಾಲದಲ್ಲಿ ಮದುವೆ ಮುಗ್ದಿದ್ದಾದಮೇಲೆ ರಿಸೆಪ್ಷನ್ ಇಟ್ಕೊತಾ ಇದ್ರು. ರಿಸೆಪ್ಷನ್ನು ಅಂದರೆ ಆರತಕ್ಷತೆ, ಅಂದರೆ ಮದುವೆ ಆಗಿರೋ ಹೆಣ್ಣು ಗಂಡನಿಗೆ ಆರತಿ ಮಾಡುವ ಕಾರ್ಯಕ್ರಮ ಅಂತ. ಈಗೆಲ್ಲ ಫ್ಯಾಷನ್ ಆಗೋಗಿ ಮದುವೆಗೆ ಮುಂಚೆನೆ ಅಂದರೆ ಚಪ್ಪರ ದಿವಸನೇ ರಿಸೆಪ್ಷನ್ ಇಟ್ಕೊತಾರೆ. ಆದರೆ ಇದು ಪದ್ಧತಿ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ನಮ್ಮ ಮದುವೆ ಸಹ ಅಷ್ಟೇ, ಮದುವೆ ಮುಗಿದ ನಂತರನೇ ರಿಸೆಪ್ಷನ್ ಮಾಡಿದ್ದು, ಅಂದರೆ ಆರತಕ್ಷೆ ಮಾಡಿದ್ದು. ಬನ್ನಿ ಚೌಟ್ರಿ ಒಳಗಡೆ ಎಂಟ್ರೆನ್ಸ್ ಮಾಡೋಣ. ನೋಡಿ, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು ರಿಸೆಪ್ಷನ್ ಸಹ. ಮದುವೆ ಜೊತೆಗೆ ಮದುವೆಗೆ ನಾವು ಹೋಗಲಿಲ್ಲ, ಬೆಳಗಿನ ಜಾವ ಐದರಿಂದ ಐದೂವರೆಗಿತ್ತು. ಆ ಸಮಯದಲ್ಲಿ ನಾವು ಹೋಗಲಿಲ್ಲ, ಹಾಗಾಗಿ ರಿಸೆಪ್ಷನ್ಗೆ ಸಂಜೆ ಹೋಗಿದ್ವಿ. ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ಸು, ಹೂವಿನ ಅಲಂಕಾರಗಳು, ಜನ ಅಂತೂ ಜನ ಅಂತೂ ಸಖತ್ತಾಗಿದ್ರಪ್ಪ, ವಿಪರೀತ ಜನ. ಕೀವ ಫೋಟೋ ತೆಗೆಸ್ಕೊಳಕ್ಕೆ ಕೀವಲ್ಲಿ ಸರಿಸುಮಾರು ಒಂದು ಹಾಫ್ ಆನ್ ಅವರ್ ನಿಂತಿರ್ತೀವಿ ನಾವಂತೂ, ಅಷ್ಟೊಂದು ಜನ ಇತ್ತು. ನೋಡಿ, ಇಲ್ಲೆಲ್ಲ ಡೆಕೋರೇಷನ್ ಸಹ ಈ ರೀತಿ ಎಲ್ಲ ಮಾಡಿದರು. ನಾನು ನಮ್ಮ ಯಜಮಾನ್ರು ಇಲ್ಲಿ ನಿಂತ್ಕೊಂಡು ಒಂದು ವಿಡಿಯೋ, ಸ್ಮಾಲ್ ವಿಡಿಯೋ ಮಾಡ್ಕೊಂಡ್ವಿ. ಇಲ್ಲಿ ಚೆನ್ನಾಗಿದೆ ಅಲ್ವಾ? ಇಲ್ಲಿ ವಿಡಿಯೋ ಮಾಡ್ಕೊಂಡಿರೋದು ಹೇಗಿದೆ ನಮ್ಮ ಜೋಡಿ ನೀವೇ ಹೇಳಿ. ಹಾಗೆ ನೋಡಿ, ಫೋಟೋ ತೆಗೆಸ್ಕೊಳೋಣ ಅಂತ ಕೀವಲ್ಲಿ ನಿಂತಿದ್ದೀವಿ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಜನ ಇದ್ದಾರೆ ನೋಡಿ ನೋಡಿ ನೋಡಿ. ಹಾಫ್ ಆನ್ ಅವರ್ ಕಾದ್ವಿ ಕೀವಲ್ಲಿ. ಇನ್ನು ಮದುವೆ ಹೆಣ್ಣು ಗಂಡನ ನೋಡಿ ಅವ್ರಿಗೆ ವಿಶ್ ಮಾಡಿ ಅವ್ರ ಜೊತೆ ಫೋಟೋ ತೆಗೆಸ್ಕೋಬೇಕಲ್ಲ, ಹೋಗಲೇಬೇಕು. ಹಾಗಾಗಿ ನೋಡಿ ಇಲ್ಲಿ ನೋಡಿ, ಈ ಥರ ಸೆಲ್ಫಿ ತಕ್ಕೊಳೋಣ ಅಂದರೆ ಸಹ ಆಗಲಿಲ್ಲ. ಬೇರೆ ಫೋನ್ ಕೊಟ್ಟು ವಿಡಿಯೋ ಮಾಡಿರಿ ಅಂತ ಹೇಳಿದರೆ ಅವರು ಫೋಟೋಸ್ ತೆಗ್ದಿದ್ದಾರೆ ಕಣ್ರಿ. ನೋಡಿ ಈ ರೀತಿ ತೆಗ್ದಿದ್ದಾರೆ ಫೋಟೋಸ್. ಇನ್ನೇನು ಮಾಡೋದು ಅಂತ ನಾವು ಆ ಜನದಲ್ಲಿ ಆ ಸೆಲ್ಫಿ ವಿಡಿಯೋನು ಸ್ವಲ್ಪ ತೆಗೆದ್ವಿ ಅಂತ ಹೇಳ್ಬೋದು.
ಈ ರೀತಿ ಫೋಟೋ ತೆಗೆಸ್ಕೊಂಡು ನೋಡಿ, ಇವರೇ ನಮ್ಮ ಯಜಮಾನ್ರು ಫ್ರೆಂಡು, ತುಂಬ ಕ್ಲೋಸ್ ಫ್ರೆಂಡು. ಇವರು ಬಾಮೈದಂದೇ ಆಗಿರುತ್ತೆ ಮದುವೆ, ಅಂದರೆ ಅವರ ಮಿಸ್ಸಸ್ ಅವರ ತಮ್ಮದು ಲಕ್ಷ್ಮೀಪತಿ ಅಂತ ಇವರ ಹೆಸರು. ಹಾಗೆ ನೋಡಿ ಈ ರೀತಿ ಎಲ್ಲ ಜನ ನಿಂತಿದ್ರು. ಮತ್ತು ಹೆಣ್ಣು ಗಂಡಿಂದು ವಿಡಿಯೋ ಇಲ್ಲ ಅಂದರೆ ಆಗುತ್ತಾ ಮದುವೆ ರಿಸೆಪ್ಷನ್ದು? ಹಾಗಾಗಿ ಈ ರೀತಿಯಾಗಿ ಸಿಂಪಲಾಗಿ ವಿಡಿಯೋ ಮಾಡಿಕೊಂಡೆ. ಹುಡುಗ ಹುಡುಗಿ ಅಂತೂ ತುಂಬ ಚೆನ್ನಾಗಿದ್ದರು. ಹುಡುಗ ಹುಡುಗಿ ಜೋಡಿ ಅಂತೂ ವಿನೂತಾ ಮತ್ತು ಮಂಜುನಾಥ್ ಚೆನ್ನಾಗಿದ್ದಾರೆ ಅಲ್ವಾ ಜೋಡಿ. ಅದೆಲ್ಲ ಮುಗಿಸ್ಕೊಂಡು ಈ ಊಟಕ್ಕೆ ಬಂದರೆ ಇಲ್ಲಿ ಬಫೆ ಸಿಸ್ಟಮ್ ಕಣ್ರಿ. ಅಯ್ಯೋ ಅಬ್ಬಾ ಅಬ್ಬಾ ಏನು ರಶಪ್ಪ ಅಯ್ಯೋಡಿ, ಇದರಲ್ಲಿ ನಾವು ಊಟ ಮಾಡ್ತೀರಾ ಅಂತ ಅನ್ಸೋಯ್ತು ನೋಡಿ, ಎಷ್ಟು ರಶ್ ಇದ್ದಾರೆ. ಮತ್ತು ನೋಡಿ ಇಲ್ಲಿ ಟೊಮೊಟೊ ಸೂಪ್ ಕೂಡ ಇಟ್ಟಿದ್ರು, ನಾನು ಸ್ವಲ್ಪ ತೊಗೊಂಡೆ. ಆಮೇಲೆ ಟೊಮೊಟೊ ಸೂಪ್ ತೊಗೊಂಡಿದ ನಂತರ ಎಲ್ಲ ಬಫೆ ಸಿಸ್ಟಮ್ ಆಗಿರೋದ್ರಿಂದ ನಾವೇ ಹೋಗಿ ತೊಗೊಬೇಕಾಗುತ್ತೆ. ಸೆಟ್ ದೋಸೆ, ರುಮಾಲ್ ರೋಟಿ, ಕುರ್ಮಾ, ಹಾಗೆ ಚಟ್ನಿ ಮತ್ತು ಬಾದುಷಾ ಸ್ವೀಟ್ ಆಗಿರುತ್ತೆ. ಮತ್ತು ಇಲ್ಲಿ ನಾವು ತಿಂದ್ಬಿಟ್ಟು ಮತ್ತೆ ಆ ಕಡೆ ಹೋದ್ವಿ ಇನ್ನೊಂದು ಸೈಡು. ಇದು ಒಂದು ಆರ್ಡ್ರಾಗಿ ಇಟ್ಟಿರಲಿಲ್ಲ, ಬೇರೆ ಬೇರೆ ಕಡೆಗೆ ಇಟ್ಟಿದ್ರು. ಅನ್ನ ರಸ ತೊಗೊಂಬಂದ್ವಿ, ಅನ್ನ ಬೇಳೆ ರಸ ಮತ್ತು ಸೈಡಲ್ಲಿ ಮೊಸರನ್ನ ಇಟ್ಟಿದ್ರು. ಇಷ್ಟೇನು ಊಟ ಅಂದ್ಕೊಂಡ್ವಿ. ನೋಡಿದ್ರೆ ಮತ್ತೆ ಗೀ ರೈಸ್ ಕೂಡ ಇತ್ತು. ಮತ್ತು ನೋಡಿ ನಮ್ಮ ಯಜಮಾನ್ರು ತೊಗೊಂಬಂದು ತಿಂತಾ ಇದ್ದಾರೆ, ಅದನ್ನ ಮಾತ್ರ ವೀಡಿಯೋ ಮಾಡಿಕೊಂಡೆ. ಅನ್ನ ರಸನೇ ಸಾಕಾಯಿತು ನನಗಂತೂ. ಅವ್ರ ತಟ್ಟೆನಲ್ಲಿರೋ ಗೀ ರೈಸೇ ಸ್ವಲ್ಪ ನಾನು ಎತ್ಕೊಂಡು ಟೇಸ್ಟ್ ನೋಡಿದೆ ಅಷ್ಟೇ, ಅನ್ನ ರಸನೇ ಸಾಕಾಯಿತು. ಇಲ್ಲಿ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ರೀತಿ ಬಫೆ ಸಿಸ್ಟಮ್ ಇಟ್ಟಿರೋದ್ರಿಂದ ಊಟ ಅನ್ನೋದು ಹಾಳಾಗಲ್ಲ, ಎಷ್ಟು ಬೇಕೋ ಅಷ್ಟೇ ತೊಗೊಂಡು ತಿಂತಾರೆ. ಮತ್ತು ನಾನು ನಮ್ಮ ಯಜಮಾನ್ರು ಒಂದೇ ಕಡೆ ಕೂತ್ಕೊಂಡು ಕಂಬೈನ್ಡ್ ಸ್ಟಡಿಯಾಗಿ ಊಟ ಮಾಡೋಂಗಾಯಿತು. ಅವ್ರ ತಟ್ಟೆಯಲ್ಲಿರೋದು ಊಟ ನಾನು ಟೇಸ್ಟ್ ಮಾಡ್ದಂಗಾಯಿತು, ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಇವರು ಲಕ್ಷ್ಮೀಪತಿ ಅನ್ನಲ್ಲ, ನಮ್ಮ ಯಜಮಾನ್ರ ಫ್ರೆಂಡು, ಅವ್ರ ಮಿಸ್ಸಸ್ಸು ಮತ್ತು ಅವ್ರ ಅಕ್ಕ. ಇಲ್ಲಿ ಅರ್ಶಿನ ಕುಂಭ ಸಹ ನಮಗೆ ಕೊಟ್ಟರು ಒಂದು ಬ್ಯಾಗಲ್ಲಿ ಒಂದು ಎಲ್ಲ ಸ್ವೀಟು, ಖಾರ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಕೊಟ್ಟರು. ಮತ್ತು ಆ ಸೈಡ್ ಇದ್ದಾರೆ ನೋಡಿ, ಅವರು ಅವರು ನಾದ್ನಿ ಆಗಿರ್ತಾರೆ, ಅಂದರೆ ಮದುವೆ ಗಂಡಿದಾನಲ್ವ ಅವ್ರ ತಂಗಿ, ಇವರು ಬಂದು ಮದುವೆ ಗಂಡವ್ರ ಅಕ್ಕ, ಇವರು ಬಂದು ಅವ್ರ ರಿಲೇಷನ್ ಆಗಿರ್ತಾರೆ ಕಣ್ರಿ. ಇಷ್ಟೆಲ್ಲ ಆಯಿತು ಮದುವೆ ಕತೆ. ಮದುವೆ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಶ್ರಾವಣ ಮಾಸದ ಮದುವೆ ರಿಸೆಪ್ಷನ್ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.